ಸ್ನೇಹ, ಸೇವೆ, ಸಮಾನತೆ ಎಂಬ ಆಶಯಗಳನ್ನು ಮುಂದಿಟ್ಟುಕೊಂಡು ಶೈಕ್ಷಣಿಕ, ಸಾಮಾಜಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ ವಲಯಗಳಲ್ಲಿ ಸತತ 5 ವರ್ಷಗಳಿಂದ ಸೇವೆಯನ್ನು ಮಾಡುತ್ತಾ ಬಂದಿರುವಂತಹ ಖಿದ್ಮಾ ಫೌಂಡೇಶನ್ ಕರ್ನಾಟಕ ಇದರ 5ನೇ ವಾರ್ಷಿಕ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಅಧ್ಯಕ್ಷರು, ಅದೇ ರೀತಿ ನಮ್ಮ ಈ ವೇದಿಕೆಯಲ್ಲಿ ಗಣ್ಯ ಉಪಸ್ಥಿತಿಯನ್ನು ವಹಿಸಿರುವಂತಹ ಗೌರವಾನ್ವಿತ ವ್ಯಕ್ತಿಗಳೇ, ಅದೇ ರೀತಿ ದೂರ ವಿದೂರಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನನ್ನ ಪ್ರೀತಿ ಪಾತ್ರರಾದಂತಹ ಕವಿ ಮಿತ್ರರೇ, ಇಂದು ವಿಶ್ವ ಮಾನವ ದಿನ. ಮಾನವೀಯ ಸಂದೇಶಗಳು ಜಗತ್ತಿನೆಲ್ಲೆಡೆ ಅಷ್ಟ ದಿಕ್ಕುಗಳಲ್ಲೂ ಕೇಳುವಂತೆ ಗಟ್ಟಿ ಧ್ವನಿಯಲ್ಲಿ ಮೊಳಗುವಂತಹ ಸುದಿನ. ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನವನ್ನು ಸ್ಮರಿಸಿ ಗೌರವಿಸಿ ಇಂದು ಮಾನವ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ರಾಷ್ಟ್ರಕವಿ ಕುವೆಂಪು ಅವರ ಕುರಿತು ಇಲ್ಲಿ ಅರಿಯದವರಿಲ್ಲ, ತಿಳಿಯದವರಿಲ್ಲ. ಅವರ ಆದರ್ಶಗಳು, ಅವರು ನೀಡಿದಂತಹ ಸಂದೇಶಗಳು, ಇದರ ಕುರಿತು ವಿಶಾಲವಾದಂತಹ ಗಹನವಾದ ಒಂದು ಚರ್ಚೆ ಇಲ್ಲಿ ನಡೆದಿದೆ, ಇನ್ನೂ ಕೂಡ ನಡೆಯಬೇಕಾಗಿದೆ. ಕನ್ನಡದ ಕಂಪನ್ನು ಜಗದಗಲ ಮುಗಿಲಗಲ ಹರಡುವ ಮೂಲಕ ಜಗತ್ತಿನ ತಿಳಿವಿನೊಂದಿಗೆ ಅನುಸಂಧಾನಿಸಿದಂತಹ ವಿರಳ ಕವಿಗಳಲ್ಲಿ ದಾರ್ಶನಿಕ ಕವಿ ಕುವೆಂಪು ಅವರು ಅಗ್ರಗಣ್ಯ ಸ್ಥಾನವನ್ನು ಪಡೆದವರಾಗಿದ್ದರು. ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕುಣಿ ನಿಮಿರುವುದು ಎಂಬ ಸಾಹಿತ್ಯದ ಮೂಲಕ ಕನ್ನಡಿಗರನ್ನು ಸಾಹಿತ್ಯದ ಅಲೆಗಳ ಮೇಲೆ ತೇಲುವಂತೆ ಮಾಡಿದಂತಹ ಶಬ್ದ ಮಾಂತ್ರಿಕ. ಕನ್ನಡ ನಾಡನ್ನು ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಎಂಬ ನಾಡಗೀತೆಯ ಪದಪುಂಜಗಳಿಂದ ಕನ್ನಡ ಮಾತೆಯನ್ನು ಶಬ್ದಾರ್ಚನೆ ಮಾಡಿದಂತಹ ಸಹ್ಯಾದ್ರಿಯ ಸಾಲ ಕವಿ ಕುಲೋತ್ತಮ ಕವಿ ಕುವೆಂಪು. ಕನ್ನಡ ನಾಡಿನ ಹೆಮ್ಮೆಯ ಕವಿ, ರಸಕವಿ, ಋಷಿಕವಿ, ಮತ್ತೋರ್ವ ವರಕವಿಗಳಾದಂತಹ ಬೇಂದ್ರೆಯವರಿದ್ದರೆ ಜಗದ ಕವಿ, ಯುಗದ ಕವಿ ಎಂದು ಕೀರ್ತಿತರಾದಂಥವರು. ಉತ್ಕಟವಾದಂತಹ ಕನ್ನಡ ಪ್ರೇಮವನ್ನು ಪ್ರಕಟಿಸಿ, ಕನ್ನಡ ನಾಡು ನುಡಿ ನಾಡವರ ಏಳಿಗೆಗಾಗಿ ಶ್ರಮಿಸಿ, ಕನ್ನಡ ನಾಡನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ಹಿಡಿದು ಕನ್ನಡಿಗರಿಗಾಗಿ ಶ್ರಮಿಸಿದಂತಹ 20ನೆಯ ಶತಮಾನ ಕಂಡಂತಹ ದೈತ್ಯ ಪ್ರತಿಭೆ ಕವಿ ಕುವೆಂಪು. ಕನ್ನಡ ಭಾಷೆಯನ್ನು ವಿಶಾಲಗೊಳಿಸಿ ಕನ್ನಡ ಸಾಹಿತ್ಯದ ಓದುಗರ ಚಿಂತನೆಗಳನ್ನು ವಿಶಾಲಕ್ಕೆ ಕೊಂಡೊಯ್ದು ಜಾತಿ ಮತ ಪಂಥಗಳ ಎಲ್ಲೆಗಳನ್ನು ಮೀರಿ ವಿಶ್ವ ಮಾನವನಾಗುವ ಮೂಲಕ ಎಲ್ಲಿ ಉತ್ತಮವಾದಂತಹ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವೆಂಬ ಉದಾತ್ತವಾದಂತಹ ಸಂದೇಶವನ್ನು ಸಾರಿದಂತಹ ಸಂದೇಶವಾಹಕ.
ಹೀಗೆ ಅವರ ಕುರಿತು ಎಷ್ಟು ಹೇಳಿದರೂ, ಎಷ್ಟು ಕೇಳಿದರೂ, ಎಷ್ಟು ತಿಳಿದರೂ ತೀರದು. ಕವಿಗಳಾಗಿ, ಲೇಖಕರಾಗಿ, ಅನುವಾದಕರಾಗಿ, ವಿಮರ್ಶಕರಾಗಿ, ತತ್ವಜ್ಞಾನಿಯಾಗಿ, ಶಿಕ್ಷಣ ತಜ್ಞರಾಗಿ, ಸಮಾಜ ಚಿಂತಕರಾಗಿ ಬಹುಮುಖ ಪ್ರತಿಭೆಗಳಿಂದ ಕೂಡಿದಂತಹ ಮಹಾನ್ ಸಾಧಕರಾಗಿದ್ದರು ಕವಿ ಕುವೆಂಪು. ಅವರ ಆದರ್ಶಗಳನ್ನು, ಅವರು ಹೇಳಿದಂತಹ ಬದುಕು, ಜೀವನ ಅವೆಲ್ಲವನ್ನು ಎತ್ತಿಕೊಂಡು ಇಂದು ಖಿದ್ಮಾ ಫೌಂಡೇಶನ್ ಕರ್ನಾಟಕ ವಿಶ್ವ ಮಾನವ ದಿನಾಚರಣೆಯನ್ನು ಆಚರಿಸುತ್ತಾ ಇಂದು 5ನೇ ವರ್ಷಕ್ಕೆ ದಾಪುಗಾಲಿಟ್ಟಿದೆ. ಜಾತಿ, ಮತ, ಧರ್ಮ, ಪಂಥಗಳಿಂದ ಅವುಗಳ ಹೆಸರಿನಲ್ಲಿ ನಮ್ಮ ಸಮಾಜವು ಇಂದು ಅಂಧಕಾರದಲ್ಲಿ ಮುಳುಗುತ್ತಿದೆ. ತಾರತಮ್ಯಗಳು ಎಲ್ಲೆಲ್ಲೂ ತಾಂಡವಾಡುತ್ತಿದೆ. ವರ್ಗ ವರ್ಣಗಳು ಮನುಷ್ಯ ಮನುಷ್ಯರ ನಡುವೆ ಬಿರುಕು ಮೂಡಿಸುತ್ತಿವೆ. ಅರಾಜಕತೆ, ಅಂಧಕಾರ, ಅಜ್ಞಾನ, ಅನಕ್ಷರತೆ, ಕೋಮದ್ವೇಷ, ಭಯೋತ್ಪಾದನೆ, ಭೀಕರತೆ, ಮೌಢ್ಯ, ವರ್ಗ ವರ್ಣಗಳ ಸಂಘರ್ಷ ಮುಂತಾದ ಸಮಸ್ಯೆಗಳಿಂದ ನಮ್ಮ ದೇಶ ಬಳಲುತ್ತಿದೆ. ಇಂದು ಮಾನವ ಎದುರಿಸುತ್ತಿರುವಂತಹ ಎಲ್ಲಾ ಸಮಸ್ಯೆಗಳಿಗೂ ರಾಷ್ಟ್ರಕವಿ ಕುವೆಂಪು ಅವರು ಸಾರಿದಂತಹ ಮಾನವೀಯ ಸಂದೇಶ ಮಾತ್ರ ಪರಿಹಾರವಾಗಿದೆ ಎಂದು ನಾನು ಈ ವೇದಿಕೆಯಲ್ಲಿ ಹೇಳಲು ಇಷ್ಟಪಡುತ್ತಿದ್ದೇನೆ. ಮುಸ್ಲಿಮೇತರ ಮನುಷ್ಯನ ಶವವನ್ನು ಮಂಚದಲ್ಲಿ ಎತ್ತಿಕೊಂಡು ಬರುವಂತಹ ಸಂದರ್ಭದಲ್ಲಿ ಅದನ್ನು ಕಂಡಂತಹ ಪ್ರವಾದಿವರ್ಯರು ಎತ್ತುಕೊಂಡು ಗೌರವವನ್ನು ನೀಡುತ್ತಾರೆ. ಆ ಸಂದರ್ಭದಲ್ಲಿ ಅನುಯಾಯಿಗಳು ಹೇಳುತ್ತಾರೆ, ಅದು ಮುಸ್ಲಿಮನ ಶವವಲ್ಲ. ಪ್ರವಾದಿವರ್ಯರು ಹೇಳುತ್ತಾರೆ, ಆ ಎತ್ತಿಕೊಂಡು ಬರುವಂತಹ ಶವವು ಅದು ಮುಸ್ಲಿಮನಲ್ಲದಿದ್ದರೂ ಅದೊಂದು ಮನುಷ್ಯನದ್ದಾಗಿದೆ ಎಂದು ಹೇಳುವ ಮೂಲಕ ಪ್ರವಾದಿವರ್ಯರು ಮಾನವ ಕುಲಕ್ಕೆ ಗೌರವವನ್ನು ಕಲ್ಪಿಸಿಕೊಟ್ಟಂತಹ ಪ್ರವಾದಿವರ್ಯರ ಮಾನವೀಯ ಸಂದೇಶ. ಇವನಾರವ, ಇವನಾರವ, ಇವನಾರವನೆಂದೆನಿಸಿದನಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ ಎಂದು ಬಸವಣ್ಣನವರು ಸಾರಿದಂತಹ ಮಾನವೀಯ ಸಂದೇಶ. ಮನುಷ್ಯನನ್ನು ಕೊಂದು ಧರ್ಮವನ್ನು ರಕ್ಷಿಸುವ ಬದಲು ಮನುಷ್ಯನನ್ನು ಕೊಂದು ಧರ್ಮವನ್ನು ರಕ್ಷಿಸಿ ಎಂದು ಸಾರಿದಂತಹ ಗೌತಮ ಬುದ್ಧನ ಮಾನವೀಯ ಸಂದೇಶ. ಧರ್ಮವಿರುವುದು ಮನುಷ್ಯನಿಗಾಗಿ ಹೊರತು ಮನುಷ್ಯನಿರುವುದು ಧರ್ಮಕ್ಕಾಗಿ ಅಲ್ಲ ಎಂದು ಸಾರಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಸಾರಿದಂತಹ ಸಂದೇಶ. ನಿನ್ನ ನೆರೆಮನೆಯವನು, ಅವನನ್ನು ನೀನು ಗೌರವಿಸು, ಪ್ರೀತಿಸು, ಆತ ಅನ್ಯ ಧರ್ಮದವನಾದರೂ ಸರಿ ಎಂದು ಸಾರಿದಂತಹ ಪವಿತ್ರ ಇಸ್ಲಾಮಿನ ಸಂದೇಶ. ನಿನ್ನ ಶತ್ರುವನ್ನು ಕೂಡ ನೀನು ಗೌರವಿಸು ಎಂದು ಸಾರಿದ ಬೈಬಲ್ ಸಂದೇಶ. ಜಾತಿ ನೀತಿ ಕುಲ ಗೋತ್ರ ದೂರಗಂ ನಾಮ ರೂಪ ಗುಣ ದೋಷ ವರ್ಜಿತಂ ದೇಶ ಕಾಲ ವಿಜಯ ತ್ರಿವರ್ತಿಯ ಬ್ರಹ್ಮತತ್ವಮಿಸಿ ಭಾವಯಾತ್ಮಿನಿ ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸರ್ವೇ ಸಂತು ನಿರಾಮಯ, ಸರ್ವೇ ಈ ದೇಶದಲ್ಲಿ ಶಾಂತಿ ಮೊಳಗಲಿ, ಎಲ್ಲರೂ ಆರೋಗ್ಯವಾಗಿರಲಿ.
ಧರ್ಮದ ಸುಪ್ರಭಾತದಲ್ಲಿ ಸಾರುವಂತಹ ಸಂದೇಶ. ಈ ರೀತಿ ನಾವು ಮಹಾತ್ಮರು ಕಂಡಂತಹ, ಮಹಾತ್ಮರು ಸಾರಿದಂತಹ ಮಾನವೀಯ ಸಂದೇಶಗಳನ್ನು ನಾವು ಅಳವಡಿಸಿಕೊಂಡು ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಕೂಡಿ ಬಾಳೋಣ. ಈ ಕನ್ನಡಕ್ಕಾಗಿ ಎಲ್ಲರೂ ಒಂದಾಗೋಣ, ಮುಂದಾಗೋಣ ಎಂದು ಹೇಳುತ್ತಾ, ಪ್ರೀತಿಯ, ಸ್ನೇಹದ, ಮಮತೆಯ, ಭಾವೈಕ್ಯತೆಯ, ಭ್ರಾತೃತ್ವದ ಒಂದು ಸುಂದರ ನಾಡನ್ನು ಕಟ್ಟಲು ನಾವೆಲ್ಲರೂ ಒಂದಾಗೋಣ. ಭೀತಿ ತೊಲಗಲಿ, ಪ್ರೀತಿ ಹರಡಲಿ ಎಂಬ ಮಾತನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ವ ಧರ್ಮಗಳು ಸಾರುವುದು ಒಂದೇ ತತ್ವ, ಅದೇ ಮಾನವೀಯತೆ ಅಂತ ತಮ್ಮ ಭಾಷಣದ ಮೂಲಕ ನಮಗೆ ತಿಳಿಸಿಕೊಟ್ಟಂತಹ ಖಿದ್ಮಾ ಫೌಂಡೇಶನ್ನ ಅಧ್ಯಕ್ಷರಾಗಿರುವಂತಹ ಶ್ರೀ ಹಾಶಿಂ ಬನ್ನೂರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಸಮಾರಂಭ.